ನಮಸ್ತೆ, welcome to news sense. ನಾನು Jahnavi. News sense ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಬೆಂಗಳೂರು ಈ ದೇಶದ ಅತಿ ದೊಡ್ಡ IT hub. ಜಗತ್ತು ಬೆಂಗಳೂರನ್ನ IT capital of India, Silicon Valley of India ಅಂತ ಗುರುತಿಸ್ತಾ ಇದೆ. ಜಗತ್ತಿನ ಟಾಪ್ 5 IT ಕ್ಲಸ್ಟರ್ಗಳಲ್ಲಿ ಬೆಂಗಳೂರು ಸಹ ಒಂದು. ನಿಮ್ಗೆ ಆಶ್ಚರ್ಯ ಆಗಬಹುದು, ಇಲ್ಲಿ 5,500ಕ್ಕೂ ಹೆಚ್ಚು IT ಕಂಪನಿಗಳು ಇವೆ ಅಂದರೆ ಭಾರತದಲ್ಲಿ ಒಟ್ಟಾರೆ 4.1 ಮಿಲಿಯನ್ ಜನ IT ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ. ಈ IT ಕಂಪನಿಗಳ productivity ಎಷ್ಟಿದೆ ಗೊತ್ತಾ? ಪ್ರತಿ ವರ್ಷ ಸುಮಾರು $137 ಬಿಲಿಯನ್ export ಆಗುತ್ತೆ. ಅದರಲ್ಲಿ 40%ನಷ್ಟು export ಕೇವಲ ಬೆಂಗಳೂರಿಂದಾನೇ ಆಗುತ್ತೆ. ಅಂದರೆ ಬೆಂಗಳೂರಲ್ಲಿ IT ಕಂಪನಿಗಳ ಭರಾಟೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಎಲ್ರಿಗೂ ಬೆಂಗಳೂರು ಅಂದರೆ ಫೇವ್ರೇಟ್. ಇಲ್ಲಿ isro, infosys, HAL ಹೀಗೆ ದೊಡ್ಡ ದೊಡ್ಡ ಕಂಪನಿಗಳ ಹೆಡ್ ಕ್ವಾರ್ಟರ್ಸ್ ಇದೆ. CSIR, NAL, BHEL ನಂತಹ ದೊಡ್ಡ ಸಂಸ್ಥೆಗಳು ಬೆಂಗಳೂರಲ್ಲೇ ಇವೆ. IISc, IIM, NIFT, nimhans, NID ಹೀಗೆ ಪ್ರಖ್ಯಾತ ರಿಸರ್ಚ್ ಸೆಂಟರ್ಗಳು ಸಹ ಬೆಂಗಳೂರಲ್ಲೇ ಇವೆ. ಒಂದು ಕಾಲದಲ್ಲಿ ಪಿಂಚಣಿದಾರರ ಸ್ವರ್ಗ ಅಂತ ಅನ್ನಿಸ್ಕೊಂಡಿದ್ದ ಬೆಂಗಳೂರು ಈಗ productivity ಯ ಹಬ್ ಅನ್ನಿಸ್ಕೊಂಡಿದೆ. ಇಲ್ಲಿ 400ಕ್ಕೂ ಹೆಚ್ಚು ಫಾರ್ಚೂನ್ 500 ಕಂಪನಿಗಳಿವೆ. 8,000ಕ್ಕೂ ಹೆಚ್ಚು ಸ್ಟಾರ್ಟಪ್ ಕಂಪನಿಗಳಿವೆ. ದೇಶದಲ್ಲಿರೋ ಒಟ್ಟು IT ಪ್ರೊಫೆಷನಲ್ಸ್ನ 30% ಬರೀ ಬೆಂಗಳೂರಿನಲ್ಲೇ ಇದ್ದಾರೆ. ಒಟ್ಟಾರೆ ಬೆಂಗಳೂರು ಅನ್ನೋದು ಎವ್ರಿ ಒನ್ಸ್ ಫೇವ್ರೇಟ್. ಇಲ್ಲಿನ ವೆದರ್ಗೋಸ್ಕರ, ಇಲ್ಲಿನ ಫೆಸಿಲಿಟೀಸ್ಗೋಸ್ಕರ, ಇಲ್ಲಿನ ಉದ್ಯೋಗ ಅವಕಾಶಗಳಿಗೋಸ್ಕರ ದೇಶದ ಎಲ್ಲ ಕಡೆಯಿಂದ ಜನ ಬೆಂಗಳೂರಿಗೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಫೈನ್, ಜನ ಬಂದಷ್ಟು ಎಕನಾಮಿಕ್ ಗ್ರೋತ್ ಆಗುತ್ತೆ, ಒಪ್ಕೊಳ್ಳೋಣ. ಆದರೆ ಬೆಂಗಳೂರಿನ ವಿಸ್ತೀರ್ಣ ಏನು ಜಾಸ್ತಿ ಆಗೋದಿಲ್ವಲ್ಲ? ಬೆಂಗಳೂರನ್ನ ಒಂದು ಬಾಕ್ಸ್ ಅಂತ ಅಂದ್ಕೊಂಡ್ರೆ ಎಷ್ಟೇ ಜನ ಬಂದರೂ ಬೆಂಗಳೂರು ಅದರ ಒಳಗಡೆನೇ ತುಂಬಿಸ್ಕೋಬೇಕಲ್ವಾ? ಎಸ್, ಹೀಗೆ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಬೆಂಗಳೂರು ಈಗ ಅತ್ಯಂತ ಇಕ್ಕಟ್ಟಿನ ಊರಾಗಿ ಹೋಗಿದೆ. ಪೊಲ್ಯೂಷನ್ ಪರ್ಸೆಂಟೇಜ್ 47%ಗೆ ಏರಿದೆ. ರೀಸನ್? ಬರೀ ಇಂಡಸ್ಟ್ರೀಸ್ ಮತ್ತು ಫ್ಯಾಕ್ಟ್ರೀಸ್ ಅಂದರೆ ತಪ್ಪಾಗುತ್ತೆ. ಅತಿ ದೊಡ್ಡ ರೀಸನ್ ವಾಹನಗಳ ಓಡಾಟ. ಹೌದು, traffic ನಿಂದ ಇಲ್ಲಿ ಆಗ್ತಾ ಇರೋ ಮಾಲಿನ್ಯ ತುಂಬ ಎಫೆಕ್ಟ್ ಮಾಡ್ತಾ ಇದೆ. ಆದರೆ traffic ಜಾಮ್ನಿಂದ, ಅತಿಯಾದ traffic ನಿಂದ ಆಗ್ತಾ ಇರೋ ತೊಂದರೆ ಇದೆಯಲ್ಲ, ಅದು ಇಡೀ ನಗರದ ಮೇಲೆ ಭೀಕರವಾದ ಪರಿಣಾಮ ಬೀರ್ತಾ ಇದೆ. traffic ನಿಂದ ಪೊಲ್ಯೂಷನ್ ಕ್ರಿಯೇಟ್ ಆಗ್ತಾ ಇದೆ, ಸಮಯದ ಮೇಲೆ ಪರಿಣಾಮ ಬೀರ್ತಾ ಇದೆ, ರಸ್ತೆಗಳಲ್ಲಿ ಫ್ರೀ ಮೂವ್ಮೆಂಟ್ ಇಲ್ಲದೆ ಇಡೀ ಬೆಂಗಳೂರನ್ನ ಸ್ತಬ್ಧ ಮಾಡ್ತಾ ಇದೆ.
ವೀಕ್ಷಕರೇ, ನಿಮಗೆ ಟಾಮ್ ಟಾಮ್ ಕಂಪನಿಯ ಸಮೀಕ್ಷೆಯ ವರದಿ ಹೇಳಿದ್ರೆ ಶಾಕ್ ಆಗಬಹುದು. ಅದರ ಪ್ರಕಾರ ಬೆಂಗಳೂರು ಜಗತ್ತಿನ ಎರಡನೇ ಅತಿ ದೊಡ್ಡ traffic ಸಿಟಿ ಅಂತೆ. ಲಂಡನ್ ನಂಬರ್ 1 ಸ್ಥಾನದಲ್ಲಿದೆ. ಬೆಂಗಳೂರು ಸಿಟಿ ಒಳಗೆ 15 ಕಿಲೋಮೀಟರ್ ಹೋಗೋದಕ್ಕೆ ಮಿನಿಮಮ್ ಅಂದರೂ 25 ನಿಮಿಷ ಬೇಕಂತೆ. ಲಂಡನ್ನಲ್ಲಿ ಇದೇ ದೂರ ಕ್ರಮಿಸೋಕೆ ಬೇಕಾಗೋ ಸಮಯ 35 ನಿಮಿಷ. ಹಾಗಾದರೆ ಇದಕ್ಕೇನು ಪರಿಹಾರ? ವೆಹಿಕಲ್ ಖರೀದಿ ಸ್ಟಾಪ್ ಮಾಡೋದಾ, ಪೂಲಿಂಗ್ ಮಾಡೋದಾ? ನೋ, ಇದೆಲ್ಲ ಸಮಸ್ಯೆಗೆ ಪರಿಹಾರ ಅಲ್ಲ. ಇದಕ್ಕೆ ಪರಿಹಾರ ಅಂದರೆ ಆಲ್ಟರ್ನೇಟ್ ರಸ್ತೆ ವ್ಯವಸ್ಥೆ. ಆದರೆ ರಸ್ತೆಯನ್ನು ಮಾಡೋದೆಲ್ಲಿ? ಆಕಾಶದಲ್ಲಿ ಮಾಡೋಕ್ಕಾಗತ್ತಾ? ಭೂಮಿ ಮೇಲೆ ಮಾಡಬೇಕು. ಅದಕ್ಕೆ ಈ ಸರ್ಕಾರ ಈಗ ಸುರಂಗ ಮಾರ್ಗದ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ಬೆಂಗಳೂರಿನ ಒಳಗೆ ಒಂದು tunnel ಅಂದರೆ ಸುರಂಗ ಕೊರೆಯೋದು, ಔಟರ್ ರಿಂಗ್ ರೋಡ್ ಮಾಡೋದು ಅಂತ DCM dkshivakumar ಅವರು ಸುಮಾರು 190 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗಕ್ಕೆ ಈಗಾಗಲೇ ನೀಲನಕ್ಷೆ ರೆಡಿ ಮಾಡಿಸಿದ್ದಾರೆ. ಬೆಂಗಳೂರಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಉದ್ದಗಲಕ್ಕೂ ತಲುಪೋ ಹಾಗೆ ಸುರಂಗ ಮಾರ್ಗ ಮಾಡೋದು ಡಿಕೆಶಿ ಅವರ ಪ್ಲಾನ್. ಇದು ಪಕ್ಷಾತೀತವಾಗಿ ಮೆಚ್ಚಬೇಕಾಗಿರೋ ವಿಚಾರ ಬಿಡಿ. ಶಿವಕುಮಾರ್ ಅವರು ಈಗಾಗಲೇ ಇದಕ್ಕೊಂದು ಪ್ರೆಸ್ ಮೀಟ್ ಕರೆದಿದ್ದು ಆಗಿದೆ. ಶೀಘ್ರದಲ್ಲಿ ಟೆಂಡರ್ ಕೂಡ ಆಗೋಗಿದೆ. ಸಮರ್ಥವಾಗಿರೋ 8 ಕಂಪನಿಗಳು ಇದರ ಜವಾಬ್ದಾರಿ ಹೊತ್ತು 4 ಲೇನ್ ರಸ್ತೆ ಮಾಡೋ ಬಗ್ಗೆ ಯೋಜನೆ ಸಿದ್ಧಪಡಿಸ್ತಾ ಇವೆ. ಈ ರಸ್ತೆಯ ಶುರು ಎಲ್ಲಾಗಬೇಕು, ಕೊನೆ ಎಲ್ಲಾಗಬೇಕು, ಬೆಂಗಳೂರಿಂದ ಹೊರಗೆ ಕೂಡ ಈ tunnel ರಸ್ತೆ ವಿಸ್ತರಣೆ ಆಗಬೇಕಾ, ಎಲ್ಲ ಚರ್ಚೆ ಸಹ ಆಗೋಗಿದೆ. ಬಳ್ಳಾರಿ ರಸ್ತೆ, Old Madras Road, ST Mall ಜಂಕ್ಷನ್ನಿಂದ Millers Road, Trinity Circle, Chalukya Circle, Sirsi Circle, Magadi Road, Yeshwanthpur, outer ring ರಸ್ತೆ, ಕೃಷ್ಣರಾಜ ಪಾರ್ಕ್ ರಸ್ತೆ, ಸರ್ಜಾಪುರ ರಸ್ತೆ, Mysuru Road, Silk Board junction ಹೀಗೆ ನೀಲನಕ್ಷೆ ಸಿದ್ಧ ಆಗೇ ಬಿಟ್ಟಿದೆ. tunnel ರಸ್ತೆಯಲ್ಲಿ ನೀರು ನಿಲ್ಲದೆ ಇರೋ ಹಾಗೆ ರೇನ್ ವಾಟರ್ ಪಾಸ್ ಆಗೋ ಬಗ್ಗೆ ಮುಂಜಾಗ್ರತೆ ಕೂಡ ಡಿಕೆಶಿ ಪ್ಲಾನ್ ಮಾಡಿದ್ದಾರೆ. ಈಗಾಗಲೇ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಜೊತೆ ಕೂಡ ಇದರ ಚರ್ಚೆ ಆಗಿ ಅಲ್ಲಿಂದ ಕೂಡ ಸಲಹೆ, ಸಪೋರ್ಟ್ ಎಲ್ಲ ಸಿಕ್ಕಿದೆ. ಹಾಗಾದರೆ ಈ ಯೋಜನೆ ಯಾವಾಗ ಶುರು ಆಗುತ್ತೆ? ಫೇಸ್ 1ನಲ್ಲಿ 50 ಕಿಲೋಮೀಟರ್ ಮಾಡೋ ಪ್ಲಾನ್ ಈಗ ಸರ್ಕಾರ ಇಟ್ಕೊಂಡಿದೆ. ಸಮಸ್ಯೆ ಶುರು ಆಗೋದೇ ಇಲ್ಲಿಂದ. ಈ 50 ಕಿಲೋಮೀಟರ್ ಸುರಂಗ ಮಾರ್ಗಕ್ಕೆ ಬೇಕಾಗಿರೋ ಹಣ 22,000 ಕೋಟಿ. ಅಂದರೆ 1 ಕಿಲೋಮೀಟರ್ಗೆ 450 ಕೋಟಿ ಬೇಕು. ಅದಕ್ಕಿಂತ ದೊಡ್ಡ ಟಾಸ್ಕ್ ಏನು ಗೊತ್ತಾ? ಬೆಂಗಳೂರಿನ ನೆಲ. ಹೌದು, ಬೆಂಗಳೂರಿನ ಭೂಮಿ ಕೊರೆಯೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಇದು ತುಂಬ ಗಟ್ಟಿ ನೆಲ. ಇಲ್ಲಿ ಭೂಮಿ ಅಗಿಯೋಕೆ ಹೋದರೆ ಸಿಗೋದು ಗ್ರಾನೈಟ್ ಕಲ್ಲು. ಸುರಂಗ ಕೊರಿಬೇಕು ಅಂದರೆ ಅದು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಬಹುಶಃ 1 ಕಿಲೋಮೀಟರ್ ಸುರಂಗಕ್ಕೆ ವರ್ಷ ಬೇಕಾದರೂ ಆಗಬಹುದು, ಅಥವಾ ತಿಂಗಳಾನ್ಗಟ್ಲೆ ಟೈಮ್ ಹಿಡಿಬಹುದು. ಹಾಗಾದರೆ ಈ ಯೋಜನೆ ಪೂರಾ ಆಗೋದು ಯಾವಾಗ?
ಒಂದು ಶತಮಾನನೇ ಬೇಕಾ? ವೀಕ್ಷಕರೇ, ಸಿಂಗಾಪುರ್ನಲ್ಲಿ ಇದೇ ಥರದ ಯೋಜನೆ ಪ್ಲ್ಯಾನ್ ಆಗಿತ್ತು. ಆದರೆ ಬರೀ 15 ಕಿಲೋಮೀಟರ್ ಮಾಡೋ ಹೊತ್ತಿಗೆ ಅವರಿಗೆ ಇದರ ಸವಾಲು ಅರ್ಥ ಆಗಿತ್ತು. ಮೋರೋವರ್ ಅವರದ್ದು ಸಣ್ಣ ಸಿಟಿ, ಬೆಂಗಳೂರಷ್ಟು ಪ್ರಾಕ್ಟಿಕಲ್ ಚಾಲೆಂಜಸ್ ಕೂಡ ಇಲ್ಲ. ಆದರೂ ಅವರು 15 ಕಿಲೋಮೀಟರ್ ಸುರಂಗ ಮಾರ್ಗ ಮಾಡಿದ್ಮೇಲೆ ಈ ಪ್ಲ್ಯಾನ್ ಕೈ ಬಿಟ್ಬಿಟ್ರು. ಸಿಟಿ ಟ್ರಾನ್ಸ್ಪೋರ್ಟ್ಗೆ ಮೆಟ್ರೋ ರೈಲುಗಳನ್ನು ಇಂಪ್ರೂವ್ ಮಾಡಿದ್ರು. ಹೀಗಿರುವಾಗ ಬೆಂಗಳೂರಲ್ಲಿ ಈ 190 ಕಿಲೋಮೀಟರ್ ಯೋಜನೆ ಸಾಕಾರ ಆಗೋದಕ್ಕೆ ಸಾಧ್ಯನಾ? ಒಂದು ವೇಳೆ 10 ವರ್ಷದಲ್ಲಿ ಈ ಯೋಜನೆ ಲೋಕಾರ್ಪಣೆ ಆಗಿಬಿಟ್ರೆ dkshivakumar ಅವರನ್ನ ಬರೀ ಬೆಂಗಳೂರು ಮಾತ್ರ ಅಲ್ಲ, ಜಗತ್ತಿಗೆ ಜಗತ್ತೇ ಕೊಂಡಾಡುತ್ತೆ. ಆದರೆ ಅದನ್ನು ಮಾಡೋಕೆ ಶುರು ಮಾಡಿ ಅದು ನೆವರ್ ಎಂಡಿಂಗ್ ಪ್ರಾಜೆಕ್ಟ್ ಆಗಿ ಕುಂಟೋಕೆ ಶುರು ಮಾಡ್ತು ಅಂದರೆ ಮಾತ್ರ ಇಂಥದ್ದೊಂದು ಪ್ರಾಜೆಕ್ಟ್ ಶುರು ಮಾಡಿದ್ದಕ್ಕೆ ಶಿವಕುಮಾರ್ ಅವರನ್ನು ಈ ನಗರ ಪ್ರತಿದಿನ ಪ್ರತಿ ಕ್ಷಣ ಶಪಿಸುತ್ತೆ. ಸದ್ಯಕ್ಕೆ ಡಿಕೆಶಿ ಪ್ಯಾರಲಲ್ ಆಗಿ ಬೆಂಗಳೂರಲ್ಲಿ traffic ಸಮಸ್ಯೆ ಪರಿಹಾರಕ್ಕೆ ಸುರಂಗ ಬಿಟ್ಟು ಬೇರೆ ಏನು ಮಾರ್ಗ ಇದೆ ಅಂತ ಒಮ್ಮೆ ನೋಡೋದು ಬೆಟರ್ ಅನಿಸುತ್ತೆ. ಇವತ್ತಿನ News sense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ News sense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.